ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. harikakathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕೊಟ್ಟುದನು ಕೈಗೊಂಬ ಅರಕ್ಷಣ ಬಿಟ್ಟಗಲ ತನ್ನವರ ದುರಿತಗಳಟ್ಟುವನು ದೂರದಲ್ಲಿ ದುರಿತಾರಣ್ಯ ಪಾವಕನು. ಬೆಟ್ಟ ಬೆನ್ನಿಲಿ ಹೊರಿಸಿದವರಳು ಸಿಟ್ಟು ಮಾಡಿದನೇನೋ ಹರಿ, ಕಂಗೆಟ್ಟ ಸುರರಿಗೆ ಸುಧೆಯ ನುಣಿಸಿದ ಮುರಿದನಹಿತರನು. ಈ 28ನೇ ಪದ್ಯದಲ್ಲಿ ಪೂರ್ವಾರ್ಧವನ್ನು ನಿನ್ನೆ ಚಿಂತನೆ ಮಾಡಿದ್ದೇವೆ. ಇಂದು ಆ ಪದ್ಯದ ಉತ್ತರಾರ್ಧವನ್ನು ಚಿಂತನೆ ಮಾಡೋಣ. ಬೆಟ್ಟ ಬೆನ್ನಿಲಿ ಹೊರಿಸಿದವರಳು ಸಿಟ್ಟು ಮಾಡಿದನೇನೋ ಹರಿ, ಕಂಗೆಟ್ಟ ಸುರರಿಗೆ ಸುಧೆಯ ನುಣಿಸಿದ ಮುರಿದ ನಹಿತರನು. ಒಮ್ಮೆ ದುರ್ವಾಸರು ಅಮುಕ್ತ ಸ್ಥಾನವಾದ ವೈಕುಂಠ ಲೋಕದಲ್ಲಿ ಭಗವಂತನ ದರ್ಶನ ಪಡೆದು ಬರ್ತಿದ್ರಂತೆ. ಭಗವಂತನ ದರ್ಶನ ಪಡೆದವರು ಬರುವಾಗ ದೇವತೆಗಳ ಒಂದು ವೈಭವದ ಮೆರವಣಿಗೆ ಹೊರಟಿತ್ತಂತೆ. ದೈತ್ಯರನ್ನು ಸೋಲಿಸಿ ಸ್ವರ್ಗವನ್ನು ತಮ್ಮ ಸ್ವಾಧೀನಕ್ಕೆ ತಗೊಂಡಿದ್ದಾರೆ ದೇವತೆಗಳು. ಆ ಮಾತ್ರದಿಂದ ಅವರಿಗೆ ನಾವು ಗೆದ್ದೆವು, ನಾವೇ ಗೆದ್ದೆವು ಅನ್ನುವ ಅಹಂಕಾರ, ಆ ಅಹಂಕಾರದಿಂದ ಮೆರವಣಿಗೆ ಹೊರಟಿದ್ದಾರೆ. ಐರಾವತದ ಅಂಬಾರಿಯಲ್ಲಿ ದೇವರಾಜನಾಗಿರತಕ್ಕಂತಹ ಇಂದ್ರ ಕೂತಿದ್ದಾನೆ. ವಿವಿಧವಾಗಿರತಕ್ಕಂತಹ ವಜ್ರ ಪದಕಗಳ ವೈಭವದ ಮುತ್ತಿನ ಹಾರಗಳನ್ನು ಹಾಕಿದ್ದಾನೆ. ಕಿರೀಟ ಕೇಯೂರುಗಳು ಸರ್ವಾಂಗ ಸುಂದರನಾಗಿ ಐರಾವತದ ಅಂಬಾರಿಯಲ್ಲಿ ಕುಳಿತು ಹೊರಟಿದ್ದಾನೆ ದೇವೇಂದ್ರ. ಮೆರವಣಿಗೆಯಲ್ಲಿ ಗಂಧರ್ವರು ವಾದ್ಯ ಮೊಳಗಿಸ್ತಾ ಇದ್ದಾರೆ. ಗಂಧರ್ವರು ನರ್ತನಾದಿಗಳನ್ನು ಮಾಡ್ತಾ ಇದ್ದಾರೆ ವೈಭವದ ಮೆರವಣಿಗೆಯಲ್ಲಿ. ಈ ಮೆರವಣಿಗೆ ಹೊರಟಾಗ ದುರ್ವಾಸರು ಬರ್ತಾ ಇದ್ದಾರೆ. ಭಗವದ್ ದರ್ಶನ ಪಡೆದು ಅಮುಕ್ತ ಸ್ಥಾನ ವೈಕುಂಠ ಲೋಕದಿಂದ ಬರ್ತಾ ಇದ್ದಾರೆ. ರುದ್ರದೇವರಿಗೆ ಇಂದ್ರ ಶಿಷ್ಯ, ಗುರುಸ್ಥಾನದಲ್ಲಿದ್ದಾರೆ ದುರ್ವಾಸರು. ಕಾರಣ, ತನ್ನ ಶಿಷ್ಯನ ವೈಭವ ನೋಡಿ ದುರ್ವಾಸರಿಗೆ ಆನಂದ ಆಯಿತು. ಏನಪ್ಪ ನನ್ನ ಶಿಷ್ಯನ ವೈಭವ? ಅವರು ವಿರಕ್ತರು, ವೈರಾಗ್ಯ ಸಂಪನ್ನರು, ಪರಮಹಂಸ ಸನ್ಯಾಸಿಗಳು. ಆದರೆ ಶಿಷ್ಯನ ವೈಭವ ನೋಡಿ ಸಂತೋಷದಿಂದ ಅನುಗ್ರಹಿಸಬೇಕು ಅಂತ ಅನಿಸ್ತು ದುರ್ವಾಸರಿಗೆ.
ಏನು ಅನುಗ್ರಹ ಮಾಡಬೇಕು? ಅವರು ವೈಕುಂಠದಿಂದ ಬರುವಾಗ ಭಗವಂತನ ನಿರ್ಮಾಲ್ಯ ತುಳಸಿ ಮಾಲೆಯನ್ನು ತಂದಿದ್ದರು. ಭಗವಂತನ ನಿರ್ಮಾಲ್ಯಕ್ಕಿಂತ ಅಮೂಲ್ಯವಾದ ಪದಾರ್ಥ ಇನ್ನೊಂದು ಯಾವುದುಂಟು ಲೋಕದಲ್ಲಿ ಅಂತ ಭಾವಿಸಿ ತಾವು ತಂದ ನಿರ್ಮಾಲ್ಯ ತುಳಸಿ ಮಾಲೆಯನ್ನು ಅಂತರಿಕ್ಷದಿಂದಲೇ ಆ ಇಂದ್ರನ ಕೊರಳಿಗೆ ಹಾಕಿದರು. ಇಂದ್ರ ಒಳ್ಳೆಯ ವಜ್ರ ಪದಕದ ಹಾರುಗಳನ್ನು ಹಾಕ್ಕೊಂಡಿದ್ದ. ಆ ಕೊರಳಲ್ಲಿ ತುಳಸಿ ಮಾಲೆ ಬೀಳುವಾಗ ಈ ವಜ್ರ ಪದಕಗಳೆಲ್ಲ ಇದರಲ್ಲಿ ಮುಚ್ಚಿ ಹೋಯ್ತಲ್ಲ ಅಂತ ಅವನಿಗೆ ಆ ತುಳಸಿ ಮಾಲೆಯ ಬಗ್ಗೆ ಅಸಡ್ಡೆ, ಅಲಕ್ಷ್ಯದಿಂದ ಅದನ್ನು ಕುತ್ತಿಗೆಯಿಂದ ತೆಗೆದು ತನ್ನ ಐರಾವತವನ್ನು ಓಡಿಸುವ ಆ ಮಾವುತನ ಕೈಯಲ್ಲಿ ಕೊರಳಿಗೆ ಹಾಕಿದ. ಮಾವುತನಿಗೇನು ಅದರ ವೈಶಿಷ್ಟ್ಯ ಗೊತ್ತು. ಅವನು ತೆಗೆದ ಐರಾವತದ ಸೊಂಡಲಿಗೆ ಹಾಕಿದ. ಐರಾವತ ಕಾಲ ಕೆಳಗೆ ಹಾಕಿದ್ದು ತುಳಿದು ಬಿಡ್ತು. ಭಗವಂತನ ನಿರ್ಮಾಲ್ಯವನ್ನು ಅಪಮಾನ ಮಾಡಿದ ನೋಡ್ರಿ, ಇಂದ್ರಾದಿ ದೇವತೆಗಳು ಕೂಡ ಸಂಪತ್ತಿನಿಂದ ಚ್ಯುತರಾಗ್ತಾರೆ. ದುರ್ವಾಸರಿಗೆ ಕೋಪ ಬಂತು, ಶಾಪ ಕೊಟ್ಟರು. ಭಗವಂತನ ನಿರ್ಮಾಲ್ಯದ ವೈಭವ ಗೊತ್ತಿಲ್ಲದೆ ಅದನ್ನು ಅಲಕ್ಷ್ಯ ಮಾಡಿ ಆನೆಯ ಕಾಲಲ್ಲಿ ಹಾಕಿ ತುಳಿಸಿಬಿಟ್ಟಿ ಕಾರಣ ಯಾವ ಸಂಪತ್ತಿನ ಮದದಿಂದ, ಅಧಿಕಾರದ ಮದದಿಂದ ಭಗವಂತನ ನಿರ್ಮಾಲ್ಯವನ್ನು ಅಲಕ್ಷ್ಯ ಮಾಡಿದೆಯೋ, ತಿರಸ್ಕರಿಸಿದೆಯೋ ಅಂತಹ ಅಧಿಕಾರ ಸಂಪತ್ತಿನಿಂದ ಭ್ರಷ್ಟನಾಗುವಂತ ಶಾಪ ಕೊಟ್ಬಿಟ್ರು ದುರ್ವಾಸರು. ಗುರುಶಾಪ ಬಂದು ಹೋಯಿತು ಇಂದ್ರನಿಗೆ. ದೈತ್ಯರು ಈ ಸಮಯ ಕಾಯ್ತಾ ಇದ್ರು. ತಕ್ಷಣ ಯುದ್ಧ ಮಾಡಿದರು, ಗುರುಶಾಪ ಬೀತ್ತು. ಇವರು ಅಧಿಕಾರದಿಂದ ಸಂಪತ್ತಿನಿಂದ ಭ್ರಷ್ಟರಾದರು, ಸೋತು ಹೋದರು, ಎಲ್ಲ ಕಳ್ಕೊಂಡ್ರು ಮತ್ತೆ ದೇವತೆಗಳು. ಆಗ ಪುನಃ ಬ್ರಹ್ಮದೇವರನ್ನು ಪ್ರಾರ್ಥಿಸಿದಾಗ ಕರುಣಾಮೂರ್ತಿಯಾದ ಭಗವಂತನನ್ನೇ ಪ್ರಾರ್ಥಿಸೋಣ ಅಂತ ಹೇಳಿ ಹೋಗಿ ಭಗವಂತನನ್ನು ಕ್ಷೀರಸಾಗರ ತೀರದಲ್ಲಿ ಪ್ರಾರ್ಥಿಸಿದಾಗ ಭಗವಂತ ಹೇಳಿದ, ದೇವತೆಗಳು ದೈತ್ಯರು ಸೇರಿ ಒಪ್ಪಂದ ಮಾಡಿಕೊಂಡು ಕ್ಷೀರಸಾಗರದಲ್ಲಿ ಮಂದರ ಪರ್ವತವನ್ನು ಹಾಕಿ ಸಮುದ್ರ ಮಥನ ಮಾಡಿರಿ, ವಾಸುಕಿಯನ್ನು ಹಗ್ಗವಾಗಿಟ್ಟುಕೊಂಡು ಸಮುದ್ರ ಮಥನ ಮಾಡಿರಿ. ಆ ಸಮುದ್ರ ಮಥನ ಮಾಡುವಾಗ ಅಲ್ಲಿ ಅಮೃತ ಬರ್ತದೆ. ನಿಮಗೆ ಅಮೃತ ಪ್ರಾಶನ ಮಾಡಿಸಿ ನಿಮ್ಮನ್ನು ಅಮರರನ್ನಾಗಿ ಮಾಡಿ, ನಿಮ್ಮನ್ನು ಪ್ರಬಲರನ್ನಾಗಿ ಮಾಡಿ ಪುನಃ ದೈತ್ಯರ ಕಡೆಯಿಂದ ರಾಜ್ಯ ನಿಮಗೆ ಕೊಡಿಸ್ತೇನೆ ಅಂತ ಭಗವಂತ ಉಪಾಯ ಹೇಳಿದಾಗ ದೇವತೆಗಳು ಬಂದು ದೈತ್ಯರ ಜೊತೆಯಲ್ಲಿ ಸಂಧಾನ ಮಾಡಿಕೊಂಡು ಭಗವಂತನ ಆಜ್ಞೆಯಾಗಿದೆ, ಸಮುದ್ರ ಮಥನ ಮಾಡು, ಅಮೃತ ಕೊಡ್ತಾನಂತೆ ಭಗವಂತ. ಹೀಗೆ ಒಪ್ಪಿಸಿ ಎಲ್ಲರೂ ಅಮೃತ ಪ್ರಾಶನ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಂದರ ಪರ್ವತವನ್ನು ತೆಗೆದುಕೊಂಡು ಬಂದು ಕ್ಷೀರಸಾಗರದಲ್ಲಿ ಹಾಕಿ ವಾಸುಕಿಯನ್ನು ಪ್ರಾರ್ಥನೆ ಮಾಡಿ ನಿನಗೂ ಅಮೃತದಲ್ಲಿ ಭಾಗ ಕೊಡ್ತೇವೆ ಅಂತ ಅವನನ್ನು ಒಪ್ಪಿಸಿ ವಾಸುಕಿಯನ್ನು ಆ ಮಂದರ ಪರ್ವತಕ್ಕೆ ಕಟ್ಟಿ ಸಮುದ್ರ ಮಥನ ಮಾಡುತ್ತಾ ಇದ್ದಾರೆ ದೇವತೆಗಳು.
ಸಮುದ್ರ ಮಥನ ಮಾಡುವಾಗ ಅಗಾಧವಾದ ಸಮುದ್ರ ಕ್ಷೀರಸಾಗರ ಅಂದರೆ ಆ ಮಂದರ ಪರ್ವತ ಎಷ್ಟು ದೊಡ್ಡದಾದರೂ ಕೂಡ ಕ್ಷೀರಸಾಗರದಲ್ಲಿ ಮುಳುಗಿ ಹೋಗ್ತಾ ಇದೆ. ಮಂದರ ಪರ್ವತ ಮುಳುಗಿ ಹೋದರೆ ಕಡಿಬೇಕು ಹಾಗೆ. ದೇವತೆಗಳು ಮತ್ತೆ ಗಾಬರಿ ಆದರೂ ಹೇಗೆ ಮಥನ ಮಾಡಬೇಕು ಅಂತ. ಗಾಬರಿಯಾದಾಗ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ, ಭಗವಂತನೇ ಶರಣು, ಅವನ ಬಿಟ್ಟರು ಗತಿ ಇಲ್ಲ. ಹಾಗಾಗಿ ಭಗವಂತನನ್ನೇ ಪ್ರಾರ್ಥಿಸಿದಾಗ ಭಗವಂತ ತಾನು ಕೂರ್ಮ ರೂಪದಿಂದ ಅವತರಿಸಿ ಆ ಕ್ಷೀರಸಾಗರವನ್ನು ಪ್ರವೇಶ ಮಾಡಿ ಆ ಮಂದರ ಪರ್ವತವನ್ನು ತನ್ನ ಬೆನ್ನ ಮೇಲೆ ಧಾರಣೆ ಮಾಡಿದ, ಎತ್ತಿ ಹಿಡಿದ. ಮಂದರ ಪರ್ವತವನ್ನು ತನ್ನ ಬೆನ್ನ ಮೇಲೆ ಎತ್ತಿ ಹಿಡಿದಾಗ ಮಂದರ ಪರ್ವತ ಮತ್ತೆ ಮೇಲೆ ಬಂತು. ಕೂರ್ಮನ ಆ ಬೆನ್ನಿನ ಮೇಲೆ ಮಂದರ ಪರ್ವತ, ದೇವತೆಗಳು ದೈತ್ಯರು ಸೇರಿ ಮಥನ ಮಾಡ್ತಾ ಇದ್ದಾರೆ. ಭಗವಂತನ ಕಾರುಣ್ಯ ಎಷ್ಟು! ಆ ಮಂದರ ಪರ್ವತವನ್ನು ಆ ಕೂರ್ಮನ ಬೆನ್ನ ಮೇಲಿಟ್ಟು ಕಡೆಯುವಾಗ ಅದು ಪುಟೀಲಿಕ್ಕೆ ಹಚ್ಚಿತು, ಗಟ್ಟಿಯಾದ ಬೆನ್ನು ಅದು ಪುಟೀಲಿಕ್ಕೆ ಹಚ್ಚಿತು. ಮತ್ತೆ ದೇವತೆಗಳು ಪ್ರಾರ್ಥನೆ ಮಾಡಿದರು. ಅಜಿತನಾಮಕನಾಗಿ ಅವತಾರ ಮಾಡಿ ಪರ್ವತದ ಮೇಲೆ ಕುಳಿತ, ಅದು ಪುಟಿಯದಂತೆ ಕೆಳಗಿನಿಂದ ಎತ್ತಿದ, ಮೇಲಿನಿಂದ ಒತ್ತಿದ ಅಜಿತನಾಮಕನಾಗಿ. ದೇವತೆಗಳು ದೈತ್ಯರು ಕಟ್ಟದು ಸಮುದ್ರ ಮಥನ ಸಾಮಾನ್ಯ ಕೆಲಸವ, ಶ್ರಮ ಆಗಿ ಹೋಯ್ತು ಅವರಿಗೆ, ಇನ್ನೂ ನಮಗೆ ಕಡಿಲಿಕ್ಕಾಗಲ್ಲ. ಭಗವಂತ ದೇವತೆಗಳಲ್ಲಿ ದೈತ್ಯರಲ್ಲಿ ಒಂದೊಂದು ರೂಪದಿಂದ ಪ್ರವೇಶ ಮಾಡಿದ, ತಾನೇ ಮಥನ ಮಾಡಿದ. ನೋಡಿ, ಪುಟಿಯದಂತೆ ಅದನ್ನು ಒತ್ತಿ ಹಿಡಿದ, ಇಲ್ಲಿ ಎತ್ತಿ ಹಿಡಿದ. ದೇವತೆಗಳಲ್ಲಿ ದೈತ್ಯರಲ್ಲಿ ತಾನೇ ನಿಂತು ತಾನೇ ಮಥನ ಮಾಡತಕ್ಕಂಥವನಾದ. ಕಡೆಗೆ ಧನ್ವಂತರಿ ರೂಪದಿಂದ ಅಮೃತ ಕಲಶವನ್ನು ತಾನೇ ತಂದ. ದೇವತೆಗಳು ಅನ್ಯಾಯ ಮಾಡಿ ತಾವೇ ಅಮೃತ ಪ್ರಾಶನ ಮಾಡಬೇಕು, ದೇವತೆ ಕೊಡಬಾರ್ದು ಅಂತ ಮೋಸ ಮಾಡಿ ಆ ಅಮೃತ ಕಲಶವನ್ನು ಧನ್ವಂತರಿಯ ಕೈಯಿಂದ ಕಿತ್ತುಕೊಂಡು ಹೋದಾಗ ಭಗವಂತ ಪುನಃ ಮೋಹಿನಿ ರೂಪವನ್ನು ತಾಳಿ ಅವರಿಗೆಲ್ಲ ಅಮೃತ ಪ್ರಾಶನ ಮಾಡಿಸಿದ. ಹೀಗೆ ದೇವತೆಗಳು ಕಂಗೆಟ್ಟು ಭಗವಂತನನ್ನು ಪ್ರಾರ್ಥಿಸಿದರು. ಬರೇ ಪ್ರಾರ್ಥಿಸಿದರೋ, ಭಗವಂತನ ಬೆನ್ನ ಮೇಲೆ ಆ ಮಂದರ ಪರ್ವತವನ್ನಿಟ್ಟು ಕಡಿದ್ರಲ್ಲ, ಆ ಕಥೆಯನ್ನು ಸ್ಮರಿಸಿ ಆ ರೀತಿ ಮಾಡಿದ ದೇವತೆಗಳಿಗೂ ಭಗವಂತ ಅನುಗ್ರಹಿಸಿದ. ಯಾವ ರೀತಿಯಾಗಿ? ಬೆಟ್ಟ ಬೆನ್ನಿಲಿ ಹೊರಿಸಿದವರಳು ಮಂದರ ಪರ್ವತವನ್ನು ಬೆನ್ನ ಮೇಲಿಟ್ಟು ಕಟ್ಟಿದ್ರು. ಏನು ಕಥೆ ಹೀಗೆ ಮಾಡಿದರು. ಹಾಗಂತ ನನ್ನ ಬೆನ್ನ ಮೇಲೆ ಇಟ್ಟು ನನಗೆ ತೊಂದರೆ ಕೊಟ್ಟರೆಲ್ಲಪ್ಪ, ನಾಯೇನೋ ನಿಮಗೆ ಅನುಗ್ರಹ ಆಗಲಿ, ಸಮುದ್ರ ಮಥನ ಮಾಡ್ರಿ, ಅಮೃತ ಕೊಡಿರಿ ಅಂತ ಹೇಳಿದರೆ ನನ್ನ ಬೆನ್ನ ಮೇಲೆ ಬೆಟ್ಟ ಇಟ್ಟು ಕಡಿದ್ರಲ್ಲ ಅಂತ ಸಿಟ್ಟು ಮಾಡಬೇಕಾಗಿತ್ತು. ಆದರೆ ಭಗವಂತ ಸಿಟ್ಟು ಮಾಡಲಿಲ್ಲ. ಭಕ್ತರಲ್ಲಿ ಎಂದಿಗೂ ಸಿಟ್ಟು ಮಾಡಲ್ಲ. ಸಿಟ್ಟಿನವನಿವನಲ್ಲ. ನಿನ್ನೆ ಪದ್ಯದಲ್ಲಿ ನಾವು ನೋಡಿದೆವು, ಸಿಟ್ಟಿಲ್ಲ ಅವನಿಗೆ ಭಕ್ತರ ಮೇಲೆ ಅಪಾರವಾಗಿರತಕ್ಕಂತಹ ಕಾರುಣ್ಯ. ಅದರಿಂದ ಸಿಟ್ಟು ಮಾಡದೆ ಕಂಗೆಟ್ಟ ಸುರರಿಗೆ, ದಾರಿ ಕಾಣದೆ ಎಲ್ಲ ಕಳಕೊಂಡು ಭ್ರಷ್ಟರಾಗಿರತಕ್ಕಂತಹ ದೇವತೆಗಳಿಗೆ ಕಂಗೆಟ್ಟು ನಿಂತಾಗ ಸುಧೆಯನ್ನುಣಿಸಿದ, ಅವರಿಗೆ ಅಮೃತ ಪ್ರಾಶನ ಮಾಡಿಸಿದ. ಮುರಿದ ನಹಿತರನ್ನು ದೈತ್ಯರನ್ನೆಲ್ಲ ಹೊಡೆದೋಡಿಸಿ ನಮಗೆ ಅಮೃತ ಸಿಗಬೇಕು ಅಂತ ಅಮೃತ ಕಲಶವನ್ನೇ ಅಪಹರಿಸಿಕೊಂಡು ಹೋದ ಮೋಸಗಾರರಾದ ದೈತ್ಯರಿಗೆ ಅಮೃತ ಪ್ರಾಶನ ಮಾಡಿಸದೆ ದೇವತೆಗಳಿಗೆ ಅಮೃತ ಪ್ರಾಶನ ಮಾಡಿಸಿ ದೇವತೆಗಳನ್ನು ರಕ್ಷಣೆ ಮಾಡಿದ, ಶತ್ರುಗಳನ್ನು ಸಂಹಾರ ಮಾಡಿಸಿದ. ಇದು ಭಗವಂತನ ಕಾರುಣ್ಯ ಎನ್ನುವಂತೆ ಭಗವಂತ ದೇವತೆಗಳ ಮೇಲೆ ತೋರಿದ ಕಾರುಣ್ಯವನ್ನು ಚಿಂತನೆಗೆ ಕೊಡುವ ಮೂಲಕ ನಮಗೆ ಸಂದೇಶ ಕೊಡುತ್ತಾರೆ. ಅದು ಮುಖ್ಯ. ಈ ಕಥೆಯಿಂದ ನಾವು ತಿಳಿಯಬೇಕಾದ ಸಂದೇಶ ಏನು ಅಂದರೆ, ಭಗವಂತ ಬೆಟ್ಟವನ್ನು ಮಾತ್ರ ಹೊತ್ತದ್ದಲ್ಲ, ನಮ್ಮನ್ನು ಹೊತ್ತಿದ್ದಾನೆ. ಭಗವಂತನಿಗೆ ಭಾರಭೃತ್ ಅಂತ ಹೆಸರು. ವಿಷ್ಣು ಸಹಸ್ರನಾಮದಲ್ಲಿ ಬರ್ತದೆ. ಭಾರಭೃತ್ ಕಥಿತೋ ಯೋಗಿ ಯೋಗೀಶ ಸರ್ವಕಾಮದಃ ಅಂತ ಭಾರಭೃತ್ ಅಂತ ಭಗವಂತನಿಗೆ ಹೆಸರು. ಎಲ್ಲರ ಭಾರವನ್ನು ಹೊತ್ತವನು ಭಗವಂತನೇ. ನಮ್ಮ ಬಲಗಾಲಿನ ಹೆಬ್ಬೆರಳಿನಲ್ಲಿ ಭಾರಭೃತ್ ಅನ್ನುವ ರೂಪದಿಂದ ಇದ್ದು ದೇಹವನ್ನು ಹೊತ್ತವನು, ಈ ದೇಹದ ಭಾರ ಹೊತ್ತವನು ಭಗವಂತನೇ ಆಗಿದ್ದ. ಆದ್ದರಿಂದ ಭಗವಂತನನ್ನು ಭಾರಭೃತ್ ಅಂತ ಕರೀತಾರೆ. ಹೀಗೆ ನಮ್ಮೆಲ್ಲರ ಭಾರವನ್ನು, ಬರೀ ದೇಹದ ಭಾರ ಅಲ್ಲ, ನಮ್ಮ ಸಂಸಾರದ ಭಾರ, ನಮ್ಮ ತಾಪತ್ರಯಗಳ ಭಾರ ಎಲ್ಲ ತಾನೇ ಹೊತ್ತು ನಮಗೆ ಯಾವ ಭಾರ ಆಗದಂತೆ ನಮ್ಮ ಭಾರವನ್ನು ಇಳಿಸಿ ನಮ್ಮನ್ನು ರಕ್ಷಣೆ ಮಾಡುವವನು ಭಗವಂತನೇ ಆಗಿದ್ದಾನೆ. ಅವನ ಮೇಲೆ ಭಾರ ಹಾಕಬೇಕು. ಸ್ವಾಮಿ, ನಿಂದು ಇದೆಲ್ಲ, ನನ್ನದಲ್ಲ, ನನ್ನದು ನನ್ನದು ಅನ್ನುವ ಭಾರ ನಮ್ಮ ಮೇಲೆ ಹಾಕ್ಕೊಂಡ್ರೆ ದೇವರ ಜವಾಬ್ದಾರಿ ಅಲ್ಲ. ಇದು ನನ್ನದಲ್ಲ ನಿನ್ನದು ಅಂತ ಭಗವಂತನಿಗೆ ಆ ಭಾರ ಹಾಕಬೇಕಂತೆ. ಹಾಗೆ ಭಗವಂತನಿಗೆ ಭಾರ ಹಾಕಿದರೆ ಅವನು ಹೊತ್ತು ನನ್ನ ಮೇಲೆ ಭಾರ ಹಾಕಿದ್ರಿ ಅಂತ ಅವನು ಸಿಟ್ಟಾಗದೆ ನಮಗೂ ಬೇಕಾಗಿರತಕ್ಕಂತಹ ಅಮೃತವನ್ನು ಕೊಡಿಸ್ತಾನೆ. ಅಮೃತ ಅಂದರೆ ಮೃತಿರಹಿತವಾಗಿರತಕ್ಕಂತಹ ಮೋಕ್ಷ. ಈ ದಾಸ ಪರಂಪರೆಯಲ್ಲಿ ಈ ಪ್ರಸಂಗಕ್ಕೆ ಒಂದು ಒಳ್ಳೆಯ ದೃಷ್ಟಾಂತ ಪರಂಪರೆಯಲ್ಲಿ ಹೇಳ್ತಾ ಬಂದಿರತಕ್ಕಂಥದ್ದು ಏನದು ಅಂದರೆ, ಸ್ಮರಣೆ ಮಾಡಬೇಕು. ಇಲ್ಲಿ ನಮ್ಮ ಆಚಾರ್ಯರು ಯಾವಾಗಲೂ ಹೇಳ್ತಾ ಇದ್ರು, ಭಗವಂತ ಎಲ್ಲವನ್ನು ಹೊತ್ತಿದ್ದಾನಪ್ಪ, ಎಲ್ಲರ ಜವಾಬ್ದಾರಿ ಹೊತ್ತು ಎಲ್ಲರನ್ನು ರಕ್ಷಣೆ ಮಾಡ್ತಾನೆ ಅನ್ನುವುದನ್ನು ಹೇಳುವಾಗ ನಮ್ಮ ಆಚಾರ್ಯ ಹೇಳ್ತಿದ್ರು, ಒಬ್ಬ ಟ್ರೈನ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾನೆ. ಸಾವಿರಾರು ಜನ ಟ್ರೈನ್ನಲ್ಲಿ ಪ್ರಯಾಣ ಮಾಡುವವರು. ಇವನು ಹೊರಟ, ಒಂದು ಕಡೆ ಹೋಗಿ ತನ್ನ ಜಾಗದಲ್ಲಿ ಕುಳಿತ. ಕುಳಿತ ಪ್ರಯಾಣಿಕ ಪೆಟ್ಟಿಗೆಯನ್ನು ತಲೆ ಮೇಲೆ ಇಟ್ಟುಕೊಂಡಿದ್ದ. ಯಾರೋ ಹೇಳಿದರು, ಪೆಟ್ಟಿಗೆ ತಲೆ ಮೇಲೆ ಇಟ್ಟುಕೊಂಡಿದ್ದೀಯ ಹುಚ್ಚ, ಮೇಲೆ ಇಡು, ಸಾಮಾನು ಇಡ್ಲಿಕ್ಕಾಗೆ ಮೇಲೆ ಜಾಗ ಮಾಡಿದ್ದಾನು, ಅಲ್ಲಿಡು ಪೆಟ್ಟಿಗೆಯನ್ನು, ತಲೆ ಮೇಲೆ ಇಟ್ಕೊಂಡು ಕೂತಿದ್ದೀರಿ.
ಆ ಪ್ರಯಾಣಿಕ ಹೇಳಿದ, ಈ ಟ್ರೈನ್ನಲ್ಲಿ ಸಾವಿರಾರು ಜನ ಪ್ರಯಾಣ ಮಾಡ್ತಾ ಇದ್ದಾರೆ, ಎಲ್ಲರೂ ತಮ್ಮ ತಮ್ಮ ಪೆಟ್ಟಿಗೆಗಳನ್ನು ಟ್ರೈನಲ್ಲಿ ಹಾಕಿದರೆ ಟ್ರೈನ್ ಎಷ್ಟು ಜಗ್ತದೆ, ಅದರಿಂದ ನನ್ನ ಭಾರ ಆದರೂ ನನ್ನ ತಲೆ ಮೇಲೆ ಇರಲಿ ಅಂತ ನಾನು ಇಟ್ಕೊಂಡಿದ್ದೇನೆ ಅಂತ ಹೇಳಿದರೆ ಮೂರ್ಖ ಅನ್ನೋಲ್ಲ ಅವನ, ಮೂರ್ಖ ಅನ್ನೋದೇನು ಅನ್ಬೇಕು ಅವನನ್ನು. ಹಾಗೆ ನಾವು ಕೂಡ ಇಡೀ ಬ್ರಹ್ಮಾಂಡ, ಅನಂತಕೋಟಿ ಬ್ರಹ್ಮಾಂಡ ನಾಯಕನಾದ ಭಗವಂತ ಎಲ್ಲರ ಭಾರ ಹೊತ್ತು ಎಲ್ಲರನ್ನ ತಾನು ಜವಾಬ್ದಾರಿಯಿಂದ ರಕ್ಷಣೆ ಮಾಡ್ತಾ ಕರುಣೆಯಿಂದ ನಮಗೆ ಸುಖವನ್ನು ಕೊಡ್ತಾ ಇದ್ದಾನೆ. ತನ್ನ ಸ್ಮರಣೆ ಮಾತ್ರದಿಂದ ಅನಿಷ್ಟ ಪರಿಹಾರ ಮಾಡಿ ನಮಗೆ ಸುಖ ಕೊಡುವ ಕರುಣಾಮೂರ್ತಿ ಭಗವಂತ ಎಲ್ಲರ ಭಾರ ಹೊತ್ತಾಗ, ಭಾರಭೃತಾಗಿ ನಿಂತಾಗ ನನ್ನ ಭಾರ ನಾನು ಹೊರ್ತೇನೆ ಅಂತ ನಿನ್ನ ತಲೆ ಮೇಲೆ ಭಾರ ಹಾಕೋತೀಯಲ್ಲ, ಆ ಟ್ರೈನಿನಲ್ಲಿ ಕುಳಿತ ಆ ಪ್ರಯಾಣಿಕ ಪೆಟ್ಟಿಗೆ ತಲೆ ಮೇಲೆ ಇಟ್ಕೊಂಡು ಹಂಗೆ ಆಗ್ತದೆ. ಆದ್ದರಿಂದ ಇದೆಲ್ಲ ಭಗವಂತನ ಸಂಬಂಧಿಯಾದದ್ದು ಅಂತ ಭಗವಂತನಿಗೆ ಒಪ್ಪಿಸಬೇಕು. ಎಲ್ಲರ ಭಾರವನ್ನು ಭಗವಂತ ತಾನು ಹೊತ್ತು ನಮಗೆ ಕರುಣೆ ತೋರಿಸ್ತಾನೆ. ನನಗೆ ಹೊರಿಸಿದರು ಅಂತ ಸಿಟ್ಟಾಗಲ್ಲ ಅವನು, ಅವನದ್ದನ್ನು ಅವನಿಗೆ ಒಪ್ಪಿಸತಕ್ಕಂಥದ್ದು ಭಾರ ಹಾಕೋದು ಅಂದರೆ. ಹೀಗೆ ಭಗವಂತ ನಮ್ಮ ಭಾರವನ್ನು ಹೊತ್ತು ನಮಗೂ ಸಿಟ್ಟಾಗದೆ ಅವನಿಗೆ ಒಪ್ಪಿಸಿಕೊಂಡಾಗ ನಮಗೂ ಅನುಗ್ರಹಿಸತಕ್ಕಂಥವನಾಗುತ್ತಾನೆ ಅನ್ನುವ ಸಂದೇಶವನ್ನು ಈ ಕಥೆಯಿಂದ ನಾವು ತಿಳಿಯಬಹುದಾಗಿದೆ. ಕೊಟ್ಟದನು ಕೈಗೊಂಬ ಅರಕ್ಷಣ ಬಿಟ್ಟಗಲ ತನ್ನವರ ದುರಿತಗಳಟ್ಟುವನು ದೂರದಲ್ಲಿ ದುರಿತಾರಣ್ಯ ಪಾವಕನು ಬೆಟ್ಟ ಬೆನ್ನಿಲಿ ಹೊರಿಸಿದವರೊಳು ಸಿಟ್ಟು ಮಾಡಿದನೇನೋ ಹರಿ ಕಂಗೆಟ್ಟ ಸುರರಿಗೆ ಸುಧೆಯ ನುಣಿಸಿದ ಮುರಿದನ ಹಿತರನು. ಮಧ್ವೇಶಾರ್ಪಣಮಸ್ತು.